ಅದೇ ಇರಲಿ ಅಂತ ಕಲ್ಲು ಈಗ ಲೀಕ್ ಮಾಡೋದು ಫುಲ್ ಆಗುತ್ತಾ ಇಷ್ಟು? ಹಾಂ ಹಾಂ ವಿಂಡೋಸ್ಗೆ ಆಗುತ್ತಾ ದುಡ್ಡು ಇದು? ಓಕೆ ರಂಡ ಯಾರು ಬನ್ನಿ ಮಾ, ಇಟ್ಕೊಳ್ಳಿ ಇಟ್ಕೊಳ್ಳಿ ಮಾ. ಹಾಂ, ನೀವು ಇಟ್ಕೊಳ್ಳಿ ಸರ್. ಮುಂದೆ ಮುಂದೆ ನೋಡಿ ಸರ್, ಮುಂದೆ. ನಿಮಗೆ ಇಡ್ಸ್ತಾ ಇರೋದು ಏನಂದ್ರೆ ಇಂಥದ್ದು ಜಾಸ್ತಿ ಇಟ್ಕೊಡೋಂಗೆ ನೀವು ಸಹಕಾರ ಕೊಡ್ಬೇಕು. ಹಾಕಿ ಹಾಕಿ ಮೂರೇಟ್ಲೇ ಅಣ್ಣ, ಮೂರೇಟ್ ಅಣ್ಣ
ನಾನೊಬ್ಬ ಸೈನಿಕ sir, I do whatever I can.
మేము అనుకున్నాము. ಓಕೆ ಓಕೆ,
Thank you.
ಇಲ್ಲ ಇಲ್ಲ, ಶೂ ಹಾಕೊಳ್ಳಿ, ಪರವಾಗಿಲ್ಲ, ಶೂ ಹಾಕೊಳ್ಳಿ.
ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ.
Okay, thank you. ನಿನ್ನೆಯವ್ರು ಅಡಿಗ್ರಿ ಮನೆ ರವಿ. ಬಹಳ ವರ್ಷಗಳ ಹಿಂದೆ ಇವತ್ತು ಇಲ್ಲಿ ಮೃಗಮಲ್ಲ ಅಲ್ಲಿ ಪ್ರೌಢಶಾಲೆ ಕಟ್ಟಡ, ಬಹುಶಃ ಜಾಗನೂ ಅವ್ರದ್ದೇನಾ?
ಇಲ್ಲ ಸರ್, ಜಾಗ ನಮ್ಮದೇ.
ಜಾಗ ಇವ್ರದ್ದೇ?
ಜಾಗ ನಮ್ದು ಸರ್.
ಜಾಗ ಮೀದ ಮೇದ ಹೊಂಟೋಣ ಮಾತಾಡ.
ಹ್ಞೂ ಸರ್.
ಮತ್ತು ಒಂದು ಇದು ಯಾವುದೋ ಮೆಟರ್ನಿಟಿ ಮೆಟರ್ನಿಟಿ ಆಸ್ಪತ್ರೆ ಆಗ್ಲೇ ಬಹಳ ಭವಿಷ್ಯತ್ತಿನ ಗಮನದಲ್ಲಿ ಇಟ್ಕೊಂಡು ಇಲ್ಲಿ ಕಟ್ಸ್ಕೊಟ್ಟಿರ್ತಕ್ಕಂಥದ್ದು. ಈಗ ಅದನ್ನ ಅದರ ನಿರ್ವಹಣೆ ಮಾಡುವಂಥದ್ದಕ್ಕೆ ಏನು ಮೇಲ್ಗಡೆ ಚಾವಡಿಯಿಂದ ನೀರು ಸೋರ್ತಾ ಇತ್ತು, ಅದನ್ನ ಎಲ್ಲ ದುರಸ್ತಿ ಮಾಡುವಂಥದ್ದು, ಆ ಕಡೆ ಹಿಂದ್ಗಡೆ ಕಿಟಕಿಗಳು ಕೆಲವು ಬದಲಾಯಿಸುವಂಥದ್ದು, ಇದಕ್ಕೆ ಸುಮಾರು ಹದಿನಾರು ಲಕ್ಷ ರೂಪಾಯಿ. ಸರಪ್ಪ ಇಲ್ಲ ಮಾಡಿದ್ದೀವಿ. ಇವತ್ತು ನಮ್ಮ ಜೊತೆಯಲ್ಲಿ ಅಮೆರಿಕ ದೇಶದ ಸ್ಟ್ಯಾನ್ಫೋರ್ಡ್ ಅಲ್ಲಿ ಆಂಕೋರಿಸ್ ಹೊಸ ಶೌಚಾಲಯ ಮಾಡೋದು ಎಲ್ಲಿ ನೋಡಿದ್ರಿ ನೀವು? ನನಗೆ ಹೊಸ ನಿರ್ಮಾಣಕ್ಕೆ ಅನುದಾನ ಕೊಟ್ಟಿದ್ದೀವಿ. ಈಗ ಅದು ಕಾಮಗಾರಿ ಪ್ರಗತಿಯಲ್ಲಿದೆ. ಅದು ಇದನ್ನ ಈಗ ಇವತ್ತು ಈ ವೇದಿಕೆಯಲ್ಲಿ ಹಿರಿಯರಾಗಿರ್ತಕ್ಕಂಥ ಅಶ್ವತ್ಥ ನಾರಾಯಣ ಅವರಿದ್ದಾರೆ ಮತ್ತು ಅಮೆರಿಕ ಸ್ಟ್ಯಾನ್ಫೋರ್ಡ್ ಇಂದ ಬಂದಿರತಕ್ಕಂಥ ಸ್ನೇಹಿತರು ಪ್ರೊಫೆಸರ್ ಕೃಷ್ಣಮೂರ್ತಿ ಅವರು ಅವರು ನನಗೆ ಮುಂಜಾನೆ ಮಾತಾಡಿದ್ರು. ನಾವು ಅವರು ಬಹಳ ತಿಂಗಳು ಬಹುಶಃ ಒಂದೂವರೆ ವರ್ಷದಿಂದ ಭೇಟಿ ಮಾಡಿದ್ವಿ. ಅವರು ಅದು ಭೇಟಿಯನ್ನು ನೆನಪಿಸ್ಕೊಂಡು ನಾನು ನಿಮ್ಮ ತಾಲೂಕಿನಲ್ಲಿ ಏನಾದರೂ ಶಾಲೆಗಳ ಮತ್ತು ಇತರೆ ಏನಾದರೂ ಒಳ್ಳೆ ಕೆಲಸಗಳಿಗೆ ನನ್ನ ಸಹಕಾರ ಕೊಡ್ತೇನೆ. ಅಮೆರಿಕ ದೇಶದಲ್ಲಿ ಭಾಳಷ್ಟು ಜನ ಈ ರೀತಿ ಒಳ್ಳೆಯ ಕಾರ್ಯಗಳಿಗೆ ಸಹಾಯ ಮಾಡ್ತಕ್ಕಂಥವ್ರು ಇದ್ದಾರೆ, ಅವ್ರ ಮುಖಾಂತರ ನಾನು ಇಲ್ಲಿ ವ್ಯವಸ್ಥೆಗಳನ್ನು ಮಾಡುವಂಥದ್ದಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದಾಗ ನಾನು ಇಲ್ಲ, ದಯವಿಟ್ಟು ಇವತ್ತೇ ಬನ್ನಿ ಅಂತೇಳಿ ಅವರನ್ನು ಇವತ್ತು ಕರ್ಕೊಂಬಂದಿದ್ದೀವಿ. ಅವರು ಈಗಾಗಲೇ ಅವರು ನಮ್ಮ ತಾಲೂಕಿಗೆ ಪರಿಚಯ ಇರ್ತಕ್ಕಂಥವ್ರು. ಅವರು ಅಲ್ಲಿ ಸಂತೆಕಣ್ಣಲ್ಲಿ ಸುಮಾರು ಬಾರಿ ಬಂದು ಅಲ್ಲಿ ಮಕ್ಕಳಿಗೆ ಪಾಠ ತೆಗೆದುಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದರಿಂದ ಅವರು ಕೂಡ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಈಗ ಅವರ ಜೊತೆಗೆ ಇವತ್ತು ವೇದಿಕೆಯಲ್ಲಿ ಲಕ್ಷ್ಮೀನಾರಾಯಣ ರೆಡ್ಡಿ ಅವರು, ಹರಿಸರ್ ಅವರು, ಅಮರ್ ಅವರು, ಸೋಮಶೇಖರ್ ರೆಡ್ಡಿ ಅವರು, ಹಿಂಗೆ ರಾಜಣ್ಣ ರಾಜಣ್ಣ ಅವರು, ಜಯಣ್ಣ ಅವರು, ಮತ್ತು ಈ ಕಡೆ ಇ ಒ ಅವರು, ಬಿ ಅವರು, ಶ್ರೀರಾಮ್ ರೆಡ್ಡಿ ಅವರು, ಕೃಷ್ಣಮೂರ್ತಿ ಅವರು, ಇನ್ನೆಲ್ಲರ ಹೆಸರುಗಳು ಎಲ್ಲ ನೀವೇ ಸೇರ್ಸಿ ಬೇಡ, ಇನ್ನೆಲ್ಲ ಎಲ್ಲ ನಮ್ಮ ಈ ಭಾಗದ ಮುಖಂಡರೇ, ಸ್ನೇಹಿತರೇ ಮತ್ತು ಎಲ್ಲ ಮಾಧ್ಯಮ ಮಿತ್ರರೇ, ಈಗ ಬಹಳಷ್ಟು ನಾವು ಬದಲಾವಣೆಗಳನ್ನು ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ತಮ್ಗೆ ಗೊತ್ತಿದೆ, ಈಗ ಅಮ್ಮಾಜಾನ್ ಬಾಬಾಜಾನ್ ದರ್ಗಾಕ್ಕೆ ಮೂವತ್ತೆರಡು ಕೋಟಿ ಕಾಮಗಾರಿ ಮಾನ್ಯ ಮುಖ್ಯಮಂತ್ರಿಗಳು ಪೂಜೆಯನ್ನು ನೆರವೇರಿಸಿದ್ದಾರೆ ಶಿಡ್ಲಘಟ್ಟದಲ್ಲಿ. ನಾನು ಮುಂದಿನ ದಿನಗಳಲ್ಲಿ, ಕೆಲವು ದಿನಗಳಲ್ಲಿ ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು, ನಜೀರ್ ಅಹಮದ್ ಸಾಹೇಬರು ಮತ್ತು ಅತೀಕ್ ಅವರನ್ನ ಇಲ್ಲಿ ಬರಲೇಬೇಕು, ಇಲ್ಲೊಂದು ದೊಡ್ಡ ಕಾರ್ಯಕ್ರಮ ನಾವು ಮಾಡಬೇಕಾಗತ್ತೆ ಇಲ್ಲಿ. ಯಾಕಂದರೆ ಹಿಂದೂ ಮುಸ್ಲಿಮಾನ್ಗೆ ಎಲ್ಲರಿಗೂ ನಾವು ಇಲ್ಲಿ ಗೌರವಿಸ್ತಕ್ಕಂಥ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕು ಒಂದೇ ಅಲ್ಲ, ಇಡೀ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಬಹಳ ಹೆಸರು ಗಳಿಸಿರ್ತಕ್ಕಂಥ ಒಂದು ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಬಹಳ ಮುಖ್ಯ ಇರ್ತಕ್ಕಂಥದ್ದು. ಅದರಿಂದ ಅದರ ಆ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋಬಳಿಯಲ್ಲಿ ನಾವೆಲ್ಲ ಜನ ಸೇರಿ ಆ ಕಾರ್ಯಕ್ರಮಕ್ಕೆ ಒಂದು ಅಧಿಕೃತವಾಗಿ ಚಾಲನೆ ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಇದ್ರ ಜೊತೆಯಲ್ಲಿ ಈಗ ಈಗ ನಾನು ಈಗ ಹಲವಾರು ಕೆಲವು ಎಲ್ಲೆಲ್ಲಿ ಯೋಜನೆಗಳು, ಕೆಲವು ಯೋಜನೆಗಳೆಲ್ಲ ಮಾಡ್ತಾ ಇದ್ದೀವಿ. ಈಗ ಯರ್ಕೋಟೆಯಲ್ಲಿ ಮೊನ್ನೆ ಬಂದಿದ್ವಿ. ಯರ್ಕೋಟೆಯಲ್ಲಿ ಈಗ ನಾವು ಈಗ ಕಾಮಗಾರಿ ಸ್ಟಾರ್ಟ್ ಆಯ್ತಾ? ಸ್ಟಾರ್ಟ್ ಆಯ್ತಪ್ಪ?
ಶುರುವಾಯಿತು ಶುರುವಾಯಿತು.
ಓಕೆ. ಈಗ ಈ ರೀತಿ ಒಂದೊಂದು ಗ್ರಾಮದಲ್ಲೂ ನಾವು ಹಲವಾರು ಕೆಲಸಗಳನ್ನ ಕೈಗೆತ್ತಿಕೊಳ್ತಾ ಇದ್ದೀವಿ. ಮೊನ್ನೆ ಗುಡಾರ್ಲಹಳ್ಳಿಯಲ್ಲಿ ಫಿಲ್ಟ್ರು ಕೆಟ್ಟೋಗಿದೆ ಅಂತ ಹೇಳಿದ್ರು. ಈಗ ಅದು ರೆಡಿ ಆಯ್ತಪ್ಪ? ನನಗೆ ಫೋಟೋ ಹಾಕಿದ್ರು, ರೆಡಿ ಆಯ್ತು. ಅಲ್ಲ, ಊರ್ನವ್ರು ಹೇಳ್ತಾ ಇಲ್ಲಲ್ರಿ,
ಇಲ್ಲಪ್ಪ, ಮೊನ್ನೆ ಮೊನ್ನೆ ರೆಡಿ ಮಾಡಿದ್ದೀರಿ ಸರ್ ಅವರು.
ಗುಡಾರ್ಲಹಳ್ಳಿ. ಏ ಉಸ್ರಾ వస్తా ఉండలేదే,
అది నీకు చెప్పింది లేకపోతే వాళ్ళేం చెవుల్లో కూడా వేసుకోరా.
ఫోటో వీడియో ఉంది
నువ్వు చెప్పుకోబెట్టి అది కూడా లే.
కాదు మనకి.
ఆరు నెలలు అయింది భయ్య, రెడీ అయింది.
ఇప్పుడు ఆయ అయింది కదా పని, నీళ్ళు తాకుతూ. ಇನ್ನ ಬಹಳಷ್ಟು ನಮ್ಮ ಮುಂದೆ ಸವಾಲುಗಳಿದ್ದಾವೆ, ಬಹಳಷ್ಟು ಕೆಲಸಗಳು ಮಾಡುವಂಥದ್ದಿದ್ದಾವೆ.
నేను చెప్పింది లేకపోతే తీస్తే ఒకటి
ನಾವೀಗ ಒಂದೊಂದನ್ನೇ ಒಂದೊಂದನ್ನೇ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈಗ ತಮಗೆ ಗೊತ್ತಿದೆ, ಹಿಂದೆ ಎಲ್ಲ ಬಹಳಷ್ಟು ಊರುಗಳಿಗೆ ರಸ್ತೆಗಳನ್ನು ನಾವೇ ಮಾಡಿಸಿದ್ವಿ. ಈಗ ಇಲ್ಲಿ ಅಣ್ಣೆಪಲ್ಲಿಗೆ ರಸ್ತೆ ಉಳಿದು, ಅಣ್ಣೆಪಲ್ಲಿ ನಂದಗಾನಹಳ್ಳಿ ಪಂಚಾಯಿತಿ ಅದೇ ಉಳಿದೋಗಿತ್ತು. ಈಗ ಅದು ಕೂಡ ಟಾರ್ ರೋಡ್ ಮಾಡೋ ಕೆಲಸವನ್ನು ಮಾಡಿದ್ದೀವಿ. ಈಗ ಫಿಲ್ಟರ್ಗಳು ಮಾಡಿಸಿದ್ದೀವಿ. ಇನ್ನು ಫಿಲ್ಟರ್ಗಳು ಇವತ್ತು ಸುಮಾರು ಈಗ ಮೂರ್ತಿಯವರೇ, ನಾವು ಗಿವನ್ ಆರ್ ಒ ಪ್ಲಾಂಟ್ಸ್ ಸುಮಾರು ಜಸ್ಟ್ ಒಂದು ಒಂದು ನೂರು ಚಿಲ್ಲರೆ ಮಾತ್ರ ಇತ್ತು. ಈಗ ಇನ್ನು two and half years we have given more than hundred. ಎಲ್ಲರೂ ಅವ್ರಿವ್ರನ್ನೆಲ್ಲ ನಮ್ಮ ಭಾಳ ಜನ ಸ್ನೇಹಿತರು ಈಗ ಇನ್ನೊಂದು ಐವತ್ತು ಐವತ್ತೈದು ಆದ್ರೆ ಎಲ್ಲ ಇಡೀ ತಾಲೂಕಲ್ಲಿ ಎಲ್ಲ ಊರಲ್ಲೂ ಫಿಲ್ಟರ್ ಆಗುತ್ತೆ. ಕೆಲವು ದೊಡ್ಡ ದೊಡ್ಡ ಊರುಗಳಲ್ಲಿ ಇನ್ನೂ ಒಂದ್ ಎರಡು ಎಕ್ಸ್ಟ್ರಾ ಬೇಕು ಅಂತ ಕೇಳ್ತಾ ಇದ್ದಾರೆ, ಬೇರೆ ಬೇರೆ ಕಡೆ ಬೇಕು ಅಂತ ಇದ್ದಾರೆ. So R O plants eight lakhs thousand litres per hour, thousand litres per hour, two thousand litres ಆದರೆ ಅಬೌಟ್ ಟೆನ್ ಲೆವೆನ್ ಲ್ಯಾಕ್ಸ್ ಆಗುತ್ತೆ. ಅದು ಕೂಡ ಒಂದು ಒಂದು ಹಾಕ್ಸಿದ್ವಿ ನಾವು. ಸೊ ಅದಕ್ಕೆ ಸೊ ಅದಕ್ಕೆ ಮುಂದಿನ ದಿನಗಳಲ್ಲಿ ಬಹುಶಃ ಇಡೀ ರಾಜ್ಯದಲ್ಲೇ ನೂರಕ್ಕೆ ನೂರು ಎಲ್ಲ ಊರುಗಳಲ್ಲಿ ಫಿಲ್ಟರ್ಗಳೇನಾದರೂ ಆದರೆ ಬಹುಶಃ ನಮ್ಮ ತಾಲೂಕೆ ಆಗುತ್ತೆ. ಅದರಿಂದ ಯಾಕಂದ್ರೆ ಈಗ ತಕ್ಷಣ ಕೆಲವರು ಬರ್ತಾರೆ, ಮಾವೂರ್ಲೆಲ್ಲ ಅದನ್ನ ಫಿಲ್ಟರ್ ಅಂತ. ಈಗ ಎಲ್ಲ ಎಲ್ಲ ಮಾಹಿತಿ ನನ್ನ ಹತ್ರ ಇದೆ, ದಯವಿಟ್ಟು ಈಗ ಸಹಕರಿಸಿ. ಈಗ ಎಲ್ಲ ಊರಿಗೂ ಕೊಡುವಂಥ ಜವಾಬ್ದಾರಿ ನನ್ನ ಮೇಲಿದೆ, ಅದನ್ನೆಲ್ಲ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇನ್ನು ಈಗ ತಮಗೆ ಗೊತ್ತಿದೆ, ಈಗ ಇಲ್ಲಿ ಕೈಗಾರಿಕಾ ಪ್ರದೇಶ ನಾವು ನಾನೇನು ಊಹೆ ಮಾಡಿರಲಿಲ್ಲ. ನಾವು ಬರೀ ಇವಾಗ ಚೇಳೂರು ರೋಡ್ಗೆ ಚೇಳೂರು ರೋಡ್ಗೆ ಮಾತ್ರ ಇರ್ತದೆ ಏಮ ನಾವು. ಹಾಂ, ಈಗ ಇದು ದೊಡ್ಡಕರ್ಕ್ ಮಾಕ್ಲಳ್ಳಿ ನಿಮ್ ಕೂತ್ ಗುರ್ತಚ್ಚ. ಹಾಂ, ಸೀತಣ್ಣಮೆ ಸೀತಪ್ಪ ಸೀತಪ್ಪ ಅವ್ರು ನೋಡಿದ್ಮೇಲೆ ಜ್ಞಾಪಕ ಬಂತು. ದೊಡ್ಡಕರ್ಕ್ ಮಾಕ್ಲಳ್ಳಿಗೆ ಬಹಳ ವರ್ಷಗಳಿಂದ ರಸ್ತೆ ಸಮಸ್ಯೆ ಇತ್ತು. ಏನೆಲ್ಲ ನಾವು ಮಾಡಿದ್ವಿ, ಮೇನ್ ರೋಡಿಂದ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತೇಳಿ. ಈ ಕಡೆಗೆ ಅದು ಕೂಡ ಈಗಾಗಲೇ ಕಾಮಗಾರಿ ಎಲ್ಲ ನಾವು ಹೇಳ್ತಾ ಇದ್ರು, ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಾಗಿದೆ ಅಂತೇಳಿ ಅಂತೇಳಿ. ಈಗ ಈ ರೀತಿ ಮಾಡುವಂಥದ್ದು. ಈಗ ಮುರುಗಮಲ್ಲ ಅಲ್ಲಿ ಸಿಮೆಂಟ್ ರೋಡ್ ಮಾಡುವಂಥದ್ದು, ದೊಡ್ಡ ಮಕ್ಕಳಲ್ಲಿ ಕೆಲಸ ಶುರು ಮಾಡಬೇಕು. ಈಗ ಮುಸ್ಲಿಪಲ್ಲ ಶುರು ಆಯ್ತಾ?
ಇನ್ನೊಂದು ಮೂರು ದಿವಸ ಅಣ್ಣ, ಮೂರು
ಮುಸ್ಲಿಪಲ್ಲ ಆಯ್ನಾ
ಹಾಂ, ಆಯ್ತಾ
ದಿನ అయిపోతా.
అయిపోతుంది ಪನಿ.
ಸೈಡ್.
ಈಗ ಈ ರೀತಿಯಾಗಿ ಹಲವಾರು ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಈಗ ತಾವು ಕೂಡ ಅದೇ ರೀತಿಯಾಗಿ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈಗ ಕೈಗಾರಿಕೆಗಳ ವಿಚಾರ ನಾನು ಊಹೆ ಮಾಡಿರ್ಲಿಲ್ಲ, ಕೈಗಾರಿಕೆಗಳು ಬರೀ ಚೇಳೂರು ರೋಡ್ ಸೀಮಿತ ಇರ್ತದೆ. ಕಡೆಗೆ ಹತ್ತು ವರ್ಷ ಖಾಲಿಯಾಗಿ ಸ್ವಲ್ಪ ಎಲ್ಲರದು ಸಮಸ್ಯೆಗಳ ಪಾಪ ಅವ್ರೇನು ಗಮನ ಕೊಡದೇ ಇರೋ ಪ್ರಯತ್ನ. ಈಗ ಅದು ಮುರುಗಮಲ್ಲ ರೋಡಿಂದ, ಈಗ ಅದು ಚೇಳೂರು ರೋಡಿಂದ ಈಗ ಮುರುಗಮಲ್ಲ ರೋಡ್ಗೆ ಟಚ್ ಆಗಿದೆ. ಈಗ ನಾವು ಇಲ್ಲಿಂದ ನೇರವಾಗಿ ಹೆಬ್ರಿ ಕಡೆಗೆ ಬಾ ಮದನಪಲ್ಲಿ ರೋಡಿಂದ ಕನೆಕ್ಷನ್ ಕೊಡ್ತಾ ಇದ್ದೀವಿ. ಮದನಪಲ್ಲಿ ರೋಡ್ನಿಂದ ನೇರగా కనెక్షన్ ఇండస్ట్రియల్ ఏరియాకి వస్తుంది. మున్సాముడన్న ಸೀದಾ ರೋಡ್ ఇక్కడ వస్తుంది, ಸೀದಾ ರೋಡ್ ಇಲ್ಲಿ ಬರ್ತದೆ. ಈಗಾಗಲೇ ಪರಿಹಾರ ಮೂವತ್ತು ಕೋಟಿ ಕೊಡ್ಸಿದೀವಿ. ಇನ್ನೆಲ್ಲ ಒಂದು ವಾರದಲ್ಲಿ ಇನ್ನ ನೂರು ಕೋಟಿ ಅವರಿಗೆ ಪರಿಹಾರ ಕೊಡಿಸ್ತಾ ಇದ್ದೀನಿ. ಮೊದಲನೇ ಹಂತದ್ದು ఏమి ತೊಂಬತ್ನೂರು ಎಕರೆ ಮೊದಲು ಗುರುತಿಸಿದ್ರೆ ಈಗ ಅದ್ರದ್ದು ನೂರು ಕೋಟಿ ಈಗ ಮತ್ತೆ ಬಿಡುಗಡೆ ಮಾಡಿಸ್ತೀನಿ. ಅದು ಏನು ಮೂವತ್ತು ಕೋಟಿ ಕೊಟ್ಟಿದ್ದಲ್ಲದೆ ಇನ್ನ ಮತ್ತೆ ಎರಡನೇ ಹಂತದ್ದು ಈಗಾಗಲೇ ಅವರು ರೈತರನ್ನೆಲ್ಲ ಕರೆದು ಮಾತಾಡಿದ್ದಾರೆ. Next joint measurement, J M C joint measurement ಮಾಡ್ತಾರೆ. ಅದಾದ್ಮೇಲೆ ಇನ್ನೊಂದು ಎರಡು ಒಂದೂವರೆ ಎರಡು ಎರಡು ತಿಂಗಳ ಮೇಲೆ ಫೈನಲ್ ನೋಟಿಫಿಕೇಶನ್ ಆದಮೇಲೆ ಅದು ಪರಿಹಾರ ಕೊಡುವಂಥದ್ದು, ಅದಕ್ಕೂ ಬೇಗ ಆದಷ್ಟು ಬೇಗ ಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಈಗಾಗಲೇ ಅಭಿವೃದ್ಧಿ ಮಾಡೋದಕ್ಕೆ ಈಗಾಗಲೇ ಅಲ್ಲಿ ಅನುಮೋದನೆ ಆಗಿದೆ. ಕೆ ಕೆ I D ಬಿಯಲ್ಲಿ ಸುಮಾರು ಒಂದು ನೂರ ತೊಂಬತ್ತು ಕೋಟಿ ಇನ್ನೂರು ಕೋಟಿಯಲ್ಲಿ ಅಲ್ಲಿ ಆ ಒಂದು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಾಡೋದಕ್ಕೆ ಒಂದು ನೀಲಿ ನಕ್ಷೆ ತಯಾರಾಗಿ ಅದಕ್ಕೆ ಬೋರ್ಡಲ್ಲಿ ಅಪ್ರೂವ್ ಆಗಿದೆ. ಅದು ಬಹುಶಃ ಅದೊಂದು ಮೂರ್ ನಾಲ್ಕೈದು ತಿಂಗಳು ಇದೆಲ್ಲ ಪರಿಹಾರ ಕೊಡು, ಅದು ಮುಗಿ ಮುಗಿದ ತಕ್ಷಣ ಅಲ್ಲಿ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ಕೆಲಸ ಶುರುವಾಗುತ್ತೆ. ಈಗ ಕೈಗಾರಿಕಾ ಪ್ರದೇಶ ಈ ಕಡೆ వచ్చింది కదా, నగర్లు మిట్టి యాడు ఉండేదే ಯಾರು ಈ ಪಕ್ಕ సో నేను ఇటు చూపిస్తాను, ఇట్లు వచ్చేసి ವರೆಗೂ ಬಂದ್ಬಿಟ್ಟಿದೆ. ಈಗ ನಾನು ನಿಮ್ಗೆ ಹೇಳುವಂಥದ್ದು, ಇದಿಷ್ಟೆಲ್ಲ ಮಾಡ್ತಾ ಇರುವಂಥದ್ದು ಈ ಭಾಗದ ಬಹಳಷ್ಟು ಜನ ವಿದ್ಯಾವಂತರು ಮತ್ತು ಸ್ವಲ್ಪ ಅಲ್ಪ ಸ್ವಲ್ಪ ವಿದ್ಯಾಭ್ಯಾಸ ಮಾಡಿ ಇರ್ತಕ್ಕಂಥವ್ರಿಗೆ ಮತ್ತು ಈ ಭಾಗದ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು. ನೀವು ಇದೆಲ್ಲ ಆದಾಗ ಇದೆಲ್ಲ ಆದಾಗ ನಿಮಗೆ ಗೊತ್ತಾಗತ್ತೆ ನಿಮ್ಮ ಭೂಮಿಯ ಬೆಲೆ ಏನಾಗತ್ತೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. అయిపోయిందా కృష్ణమూర్తి అన్న? అయిపోయిందా? ఇప్పుడే ఎక్కిందా? అంటే ఇప్పుడు ఎక్కడో ఉంటా ఉంటే
ఓటేస్తే లాభం.
దాన్ని ఇంకా ఇప్పుడు ಇದರಿಂದ ನಾನು ಹೇಳುವಂಥದ್ದು, ನನಗೇನು ವೈಯಕ್ತಿಕವಾಗಿ ನನಗೆ ಯಾವುದು ನಂದು ಜಮೀನಿಲ್ಲ, ನನಗೆ ಯಾವುದು ಲಾಭ ಇಲ್ಲ. ಎಲ್ಲ ಅನುಕೂಲಗಳಾಗೋದು ಈ ಭಾಗ ಅಭಿವೃದ್ಧಿ ಆದಾಗ. ನಾಳೆ ಮುರುಗಮಲ್ಲ ಮತ್ತಷ್ಟು ಬೆಳೀತದೆ. ನಿಮ್ಮ ಊರುಗಳಲ್ಲೆಲ್ಲ ನಾಳೆ ಬಂದು ಜನ ಬಾಡಿಗೆ ಮನೆ ಬೇಕು, ನಮ್ಗೆ ಬಾಡಿಗೆ ಮನೆ ಬೇಕು ಅಂತೇಳಿ ಕೇಳುವಂಥ ಪರಿಸ್ಥಿತಿ ಬರ್ತದೆ. ನಿಮಗೆಲ್ಲ ಸ್ಥಿರವಾದಂಥ ಆದಾಯ ಬರ್ತದೆ. ఏం ఫ్యాక్టరీలో సిస్టమ్ మాకేమైపోతుంది ಅಂತ ఎవరో కొందరు మాట్లాడతారు పాపం. వాళ్ళకి భవిష్యత్తు తెలీదు, ముందురాజు ముందర రాజు ఉండలేదు. ఇవన్నీ చేస్తూ ఉండేది. ಇವೆಲ್ಲ ಮಾಡ್ತಾ ಇರುವಂಥದ್ದು ಈ ಭಾಗ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಉದ್ದೇಶ. ಅದರಿಂದ ಈ ರೀತಿ ನಾನಾ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಆದರೆ ತಕ್ಷಣ ಯಾವುದು ಮಾಯಮಂತ್ರ ಮಾಡಲಿಕ್ಕಾಗಲ್ಲ, ಎಲ್ಲ ಒಂದೊಂದು ಹಂತ ಹಂತವಾಗಿ ಅದಕ್ಕೆ ಎಲ್ಲದಕ್ಕೂ ಸಮಯ ಆಗ್ತದೆ. ಅದರಿಂದ ನಾನು ಹೇಳುವಂಥದ್ದು, ದಯವಿಟ್ಟು ತಾವು ಇದನ್ನೆಲ್ಲ ಗಮನಿಸ್ಕೊಂಡು ಇದರ ಲಾಭ ತಾವು ಪಡ್ಕೋಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಇದ್ರ ಜೊತೆಗೆ ನಮ್ಮ ಮಕ್ಕಳನ್ನ ಒಳ್ಳೆಯ ಶಿಕ್ಷಣ ಕೊಡುವಂಥದ್ದಕ್ಕೆ ಗುಣಮಟ್ಟದ ಶಿಕ್ಷಣ. ಈಗ ಎಷ್ಟು ಜನ ಒಳಗೆ ಬಂದಿದ್ರೋ ಗೊತ್ತಿಲ್ಲ, ఎందుకు చూసింట్ರಿ లోపల పెద్ద టీవీ వేయించినాము. రెండే ಒಂದೂವರೆ ವರ್ಷ ಆಯ್ತಲ್ಲ, ఒకటే రాడాదే మున్సిపాలిటీ చూసింట్వా? అందుకే ನೀವು బండి మీద నిడిస్తే ఈ పక్క ఎక్కడ వచ్చేలే. ಇಡೀ ತಾಲೂಕಲ್ಲಿ ಎಲ್ಲ ಹೈಸ್ಕೂಲಲ್ಲಿ ನಾವು ಎಪ್ಪತ್ತೈದು ಇಂಚು ಸ್ಮಾರ್ಟ್ ಟಿ ವಿ ಏನು ಮಕ್ಕಳನ್ನ ಟಿ ವಿ ಮುಖಾಂತರ ಪಾಠ ಹೇಳ್ಕೊಡುವಂಥದ್ದಕ್ಕೆ ಸುಲಭವಾಗಿ ಅರ್ಥ ಆಗುವಂಥದ್ದಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಈಗ ಕೆಲವು ಕಡೆ ಇನ್ನೂ ಒಂದೊಂದು ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ. ಇನ್ನು ಕೆಲವು ಕಡೆ ಕೆಲವರು ದಾನಿಗಳನ್ನ ಇಟ್ಕೊಂಡು ಟ್ರಿನಿಟಿ ಫೌಂಡೇಶನ್ ಅಂತ ಅವ್ರ ಮುಖಾಂತರ ಈಗಾಗಲೇ ನಾವು ಕನ್ಸ್ಟ್ರಕ್ಟ್ ನಮ್ಮ ಭೂಮಿಶೆಟ್ಟಹಳ್ಳಿ ಹತ್ರ ಈಗಾಗಲೇ ಹದಿನೆಂಟು ಕಂಪ್ಯೂಟರ್ ಕೊಟ್ಟು ಸೋಲಾರ್ ಸಪೋರ್ಟ್, ಅದಕ್ಕೆ ಸೋಲಾರ್ ಜೊತೆಗೆ ಅಲ್ಲಿ ಪಾಠ ಕಂಪ್ಯೂಟರ್ ಪಾಠ ಹೇಳ್ಕೊಡೋದಕ್ಕೆ ಮಕ್ಕಳಿಗೆ ಇನ್ಸ್ಟ್ರಕ್ಟರು ಇರ್ತಾರೆ ಎರಡು ವರ್ಷ. ಚಿಂತಾಮಣಿಯಲ್ಲಿ ವೆಂಕಟಗಿರಿ ನೂತನ ಹೈಸ್ಕೂಲ್ ನೂತನ ಪ್ರೌಢಶಾಲೆ ಅಲ್ಲಿ ಮಾಡಿದ್ದೀವಿ. ಈಗ ಮತ್ತೆ ಎರಡು ತಗೊಳ್ತಾ ಇದ್ದೀವಿ. ಒಂದು ಬಟ್ಲಹಳ್ಳಿಯಲ್ಲಿ ಮಾಡ್ತಾ ಇದ್ದೀವಿ, ಮತ್ತೊಂದು ಕೇರಾಗುಟ್ಟಹಳ್ಳಿಯಲ್ಲಿ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ನಾನು ಯಗುಕೋಟೆಯಲ್ಲಿ ಮಾಡಬೇಕು ಅಂತಿದ್ದೀನಿ. ಈಗ ಫೋನ್ ಮಾಡಿ ಹೇಳಿದೆ, ನೆಕ್ಸ್ಟ್ ಇಲ್ಲೂ ಮಾಡಬೇಕು ಅಂತೇಳಿ.
ಸರ್, ರೆಡಿ ಇದೆ ಸರ್ ಅಲ್ಲಿ. ಆಗಿದೆ ಸರ್.
ಅಲ್ಲ, ಅದು ಕಂಪ್ಲೀಟ್ ಆಗಿದೆ.
ಎಸ್ ಸರ್, ಕಂಪ್ಲೀಟ್ ಆಗಿದೆ.
ಸೈನ್ಸ್ ಪಾರ್ಕ್ ಮಾಡ್ತಾ ಇದ್ದೀವಿ ಸರ್.
ಕೇರ್ ಆಗುತ್ತೆ.
ಆಮೇಲೆ ಈಗ ಸೈನ್ಸ್ ಪಾರ್ಕ್ ಅಂತೇಳಿ ನಮ್ಮ ಸಿ ಒ ಅವ್ರ ಮುಖಾಂತರ ಅದು ಕೂಡ ಒಂದು ಮಾಡೋದಕ್ಕೆ ಮಾಡ್ತಾ ಇದ್ದೀವಿ. ಈಗ ಮತ್ತೊಂದು ಇಲ್ಲಿ ಈಗ ಪರಿಶಿಷ್ಟ ಪಂಗಡ ಎಸ್ ಟಿ ಎಸ್ ಟಿದು ಈಗ ಇಪ್ಪತ್ತೆರಡು ಕೋಟಿದು ಈಗ ಬಿಲ್ಡಿಂಗ್ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಮಾಡಿದ್ದಾರೆ. ನೆಕ್ಸ್ಟ್ ಈಗ ಕೆಲಸ ಅವರು ಕಾಂಟ್ರಾಕ್ಟರ್ ಯಾವಾಗ ಬರ್ತಾರೆ ನೋಡಿಕೊಂಡು ಮತ್ತೆ ಇಲ್ಲಿ ಬಂದು ನಾವು ಸುಮ್ಮನೆ ಒಂದು ಒಂದು ಸಿಂಪಲ್ ಆಗಿ ಒಂದು ಪೂಜೆ ಮಾಡೋಣ. ಇಲ್ಲಿ ಹತ್ತು ಎಕರೆ ಜಾಗ ಕೊಡ್ಸಿದ್ದೀನಿ. ಎಕರೆ ಸರ್ವೆ ನಂಬರ್ ಅರವತ್ತು ಎಕರೆ ಸಿಗ್ತದೆ.
ದೊಡ್ಡ ತರಫ್ ಮಾತ್ರ.
ದರ್ಗಾತ್ಮಾಕುಪಲ್ దగ్గర ಸುಮಾರು ಎಸ್ ಟಿ ಇದೆ ರೆಸಿಡೆನ್ಷಿಯಲ್ ಸ್ಕೂಲ್ ఇప్పుడేమి చింతామణి ఆ పక్క నడుస్తూ ఉంది టెంపరీగా. నెక్స్ట్ ఇక్కడ పెద్ద బిల్డింగ్లు వస్తుంది, పెద్ద బిల్డింగ్లు అవుతుంది. ఇరవై కోట్లు టెండర్ అయిపోయింది, ఇరవై రెండు కోట్లు అది కూడా వర్క్ స్టార్ట్ అవుతుంది. ఈ రకంగా అయిపోతుంది. తిరిగి అక్కడ ನಮಗೆ ಯಾಕೋ ಕೇಂದ್ರ ಸರ್ಕಾರದಿಂದ ಮಂಜೂರಾಗೋ ಲಕ್ಷಣ ಕಾಣ್ತಾ ಇಲ್ಲ, ಇಲ್ಲ ಅದನ್ನು ಬೇರೆ ಇನ್ನೇನಕ್ಕಾದ್ರೂ ಬಳಸುವಂಥದ್ದಕ್ಕೆ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೂ ಒಂದು ಮಾಡ್ತಾ ಇದ್ದೀವಿ. ಈಗಾಗಲೇ ನಾನು ಅಲ್ಲಿ ಆ, ನಮ್ಮ ಹಿರೇಕಡ್ಗೇನಹಳ್ಳಿ ಪಂಚಾಯಿತಿ ಹತ್ರ ಜೀಡ್ರಳ್ಳಿ ಹತ್ರ ಈಗ ಹತ್ತು ಎಕರೆ ಜಾಗ ಕೊಡಿಸಿದ್ದೀನಿ, ಇನ್ನ ಇನ್ನೂ ಹತ್ತು ಎಕರೆ ಕೊಡಿಸ್ತಾ ಇದ್ದೀನಿ. ಡ್ರೋನ್ ಡ್ರೋನ್ ಗೊತ್ತಲ್ಲ, ಡ್ರೋನ್ తెలుసు పెన్నిండ్లు ಅಂತ ఒక ಯಾವ್ದೋ ಪಕ್ಷಿ ಪಾರಾಡ್ತಾ ఉన్నట్ల ಕ್ಯಾಮ್ರಾ ಪಟ್కొని తెలుసు కదా ಡ್ರೋನು.
విమానం.
ಡ್ರೋನ್ ಟೆಸ್ಟಿಂಗ್ ಪ್ಲೇಸ್ಗೆ we have given space already, ನಾವು they going to do that. అక్కడ సుమారు ఐనూరు జనాలకు ఉద్యోగం సిక్కేట్లా ఇచ్చినాము. ఇప్పుడు తిరిగా ఇంకోటి చేస్తాను. మొన్న ఎర్కోటకి ఎర్కోటకి ಬಂದಿದ್ದ ಸಂದರ್ಭದಲ್ಲಿ ನಮ್ಮವರೆಲ್ಲ ಹೇಳಿದ್ರು, ಅಣ್ಣ ಹಿಂಗೆ ರೋಡ್ ಮಾಡಿದ್ರೆ ದೊಂಬಲ್ಪಲ್ ಗಡ್ಡಾಗ ಹೋಗುತ್ತೆ ಅಂತೇಳಿ. ಈಗ ಅಲ್ಲಿ ಸದ್ಯದಲ್ಲೇ ಈಗ ಈಗಾಗಲೇ ಗುರ್ಸಿದೀವಿ ನೂರೈವತ್ತು ಎಕರೆ ನೂರೈವತ್ತು ಎಕರೆ ನಾವು I T B T ಇಲಾಖೆಗೆ ಕೊಡೋದಕ್ಕೆ ಇದು ತೀರ್ಮಾನ ಮಾಡಿದ್ದೀವಿ. ಆ ನೂರೈವತ್ತು ಎಕರೆ ಕೊಟ್ಟರೆ electric vehicle electric vehicle battery పారుతుంది కదా వెహికల్, ఎలక్ట్రిక్ వెహికల్ ట్రాక్ కొత్త కొత్త గాడీలు ఏమి తయారు చేస్తారో అవి ఈ ట్రాక్లో వచ్చి ఎట్లా పారాడతాయి ఎట్లా అవుతాయి తెలుసు కదా మీకు పారాడేది, ఇవన్నీ టెస్టింగ్ చేసేది. జొತೆಗೆ దానికి సంబంధించిన ఇండస్ట్రీ వస్తుంది ఇక్కడ, దానికి జాగా గుర్తించినాము. ఈ పొద్దు వాళ్ళు ಅವರು ಬರ್ತಾ ಇದ್ದಾರೆ. Those people also coming to look at the place. ಈಗ ಟೀಮ್ ಈಗ ಹೋಗಿದಾರಾ? ಈಗ ಅವರು ಜಾಗ ಸರಿ ಇದೆ ಅಂತ ಹೇಳಿದ್ರೆ, ನಮ್ಗೆ ಇಷ್ಟ ಅಂತ ಹೇಳಿದ್ರೆ ಆ ಜಾಗ ಇಷ್ಟ ಕೊಡ್ ಕೊಡೋಕೆ ರೆಡಿ ಆಗಿದ್ದೀವಿ ನಾವು. ಈ ರೀತಿ ನಾನಾ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಆಮೇಲೆ ನಿಮ್ಗೆ ಗೊತ್ತಿದೆ, ಎಚ್ ಕೆ ಸಿ ವ್ಯಾಲಿಯಲ್ಲಿ ನಾವು ಈ ಭಾಗದಲ್ಲಿ ನೀರು ತುಂಬಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗ ಎಚ್ ಎನ್ ವ್ಯಾಲಿಯಲ್ಲಿ ಭಾಗ ಇಲ್ಲಿ ಕೆರೆಗೆ ನೀರು ತುಂಬಿಸುವಂಥದ್ದು ಮೊನ್ನೆ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಮಾಡಿದ್ರು ಇಲ್ಲಿ ಶಿಡ್ಲಘಟ್ಟದಲ್ಲಿ. ನಮ್ಮ ತಾಲೂಕಲ್ಲಿ ನೂರ ಇಪ್ಪತ್ತು ಕೆರೆ, ಒಟ್ಟು ನೂರ ತೊಂಬತ್ತು ಕೆರೆ ನಮ್ಮ ತಾಲೂಕಿನಲ್ಲಿ K C valley, H N valley ಮತ್ತು ಇನ್ನೊಂದು ಸ್ಕೀಮಲ್ಲಿ ನಮ್ಮ ಕುಶಾವತಿ ನದಿ ಮಾಡ್ತಾ ಇರುವಂಥ ಚೆಕ್ ಡ್ಯಾಮ್ಗಳ ಸ್ಕೀಮಲ್ಲಿ ಕೆರೆಗಳು ತುಂಬಿಸುವಂಥದ್ದು ಅದು ಹದಿನಾಲ್ಕು ಹದಿನೈದು ಕೆರೆ ಅಲ್ಲಾಗುತ್ತೆ. ಒಟ್ಟು ನೂರ ತೊಂಬತ್ತು ಕೆರೆ ಇಡೀ ಎರಡು ಜಿಲ್ಲೆಯಲ್ಲಿ ಯಾವ ತಾಲೂಕಲ್ಲೂ ಇಷ್ಟು ದೊಡ್ಡ ಮಟ್ಟದಲ್ಲಿ ಕೆರೆಗಳಿಗೆ ನೀರು ತುಂಬಿಸುವಂಥ ಕೆಲಸ ಆಗ್ತಾ ಇಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಲೇಟಾಗಿ ಶುರು ಮಾಡಿದ್ರು ಲೇಟೆಸ್ಟ್ ಆಗೇ ಮಾಡಿರೋದು. ಅದರಿಂದ ಇವೆಲ್ಲ ನೀವು ಅರ್ಥ ಮಾಡ್ಕೊಳ್ಳಿ. ಇವೆಲ್ಲ ಮಾಡ್ತಾ ಇದೀವಿ. ಈ ಭಾಗದಲ್ಲಿ ಅಂತರ್ಜಲ ವೃದ್ಧಿ ಆಗುತ್ತೆ. ಬರೀ ಕೈಗಾರಿಕೆ ಅಲ್ಲ, ರೈತರಿಗೆ ಇವತ್ತು ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಈ ಕೆಲಸ ಮಾಡ್ತಾ ಇದೀವಿ. ದಯವಿಟ್ಟು ಇದನ್ನು ಕೂಡ ತಾವು ಗಮನದಲ್ಲಿ ಇಟ್ಕೋಬೇಕು. ಇನ್ನ ಬಹಳಷ್ಟು ವಿಚಾರ ಇದೆ, ಹೇಳ್ಕೊಂಡೋದ್ರೆ ಸಮಯ ಜಾಸ್ತಿ ಆಗ್ತಾ ಇದೆ, ನಿಮ್ಗೆಲ್ಲ ಗೊತ್ತಿದೆ. ಇನ್ನ ನಿಮ್ಮ ಬೇಡಿಕೆಗಳು ಬಹಳಷ್ಟಿದಾವೆ. ಈಗ ದೇವಸ್ಥಾನಗಳಿಗೆ, ಸುಮಾರು ದೇವಸ್ಥಾನಗಳಿಗೆ ನಾವು ದುಡ್ಡು ಕೊಟ್ಟಿದ್ದೀವಿ. ಇನ್ನ ಮುಂದೆ ಕೊಡುವಂಥದ್ದಕ್ಕೂ ನಾವು ಮುಂದಿನ ವರ್ಷದಲ್ಲಿ ನಾವು ಆ ಪ್ರಯತ್ನ ಮಾಡ್ತಾ, ಅಂದ್ರೆ ಈ ವರ್ಷದ ಕಡೆಯಲ್ಲಿ ಮತ್ತೆ ಏನಾದರೂ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಟ್ರೆ ಖಂಡಿತ ಅದ್ರಲ್ಲಿ ಕೊಡ್ತೇನೆ. ಈಗ ನಂದಗಾನಹಳ್ಳಿ ಅವರು ಕೇಳ್ತಾ ಇದ್ದಾರೆ, ಇನ್ನ ಬಹಳಷ್ಟು ಜನ ಇನ್ನ ಕೇಳ್ತಾ ಇದ್ದಾರೆ. ಆದ್ರೆ ನಾನು ಹೇಳುವಂಥದ್ದು, ದಯವಿಟ್ಟು ಈಗ ಕೆಲವು ಕಡೆ ಐದು ಲಕ್ಷ ಕೊಟ್ಟಿದ್ದೀವಿ, ಕೆಲವು ಕಡೆ ಹತ್ತು ಲಕ್ಷ ಕೊಟ್ಟಿದ್ದೀವಿ.
ಅದಕ್ಕಿಂತ ಜಾಸ್ತಿ ಆದರೆ ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲರಿಗೂ ನಾವು ಕೊಡೋದಕ್ಕೆ ಆಗೋದಿಲ್ಲ, ಎಲ್ಲ ಊರುಗಳಿಗೂ ಕೊಡೋಕ್ಕಾಗೋದಿಲ್ಲ. ಅದರಿಂದ ಈ ರೀತಿ ಹಲವಾರು ನಾವು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ. ನಾವೆಲ್ಲ ಒಟ್ಟಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರವನ್ನ ಮಾದರಿಯಾಗಿ ಬದಲಾವಣೆ ಮಾಡುವಂಥದ್ದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಏನು ಸ್ನೇಹಿತರು ಅಮೇರಿಕಾಯಿಂದ ಬಂದಿದ್ದಾರೆ, ಅವರ ಸಹಕಾರ ಇರಲಿ. ನಾನು ಅವ್ರಿಗೆ ಹೇಳಿದೆ, ಇಲ್ಲಿ ಗಡಾರಿ ಪಡ್ಕೊಂಡು ನಾವು ಚಪ್ತಿ ಇದೇನು ಇಟ್ಕೊಂಡಿದ್ದೀರಾ, ನೆಕ್ಸ್ಟ್ ಇಂಥವು ಜಾಸ್ತಿ ನೀವು ಕೈಲಿ ಇಟ್ಕೋಬೇಕು, ಅದಕ್ಕೆ ನೀವು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ಅವ್ರಿಗೆ ಹೇಳಿದ್ದೀನಿ. ಅದರಿಂದ ಇವತ್ತು ಎಲ್ಲ ರೀತಿಯಲ್ಲಿ, ಯಾಕಂದರೆ ಎಲ್ಲ ಸರ್ಕಾರದಿಂದನೇ ಮಾಡೋಕ್ಕಾಗಲ್ಲ, ಇವತ್ತು ತಮ್ಮ ಎಲ್ಲರ ಸಹಕಾರದಿಂದ ಇವತ್ತು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀನಿ. ಇದನ್ನ ಬಳಸ್ಕೊಂಡು ನಮ್ಮ ಸ್ನೇಹಿತರು ಅವರಿವರನ್ನ ನಾವು ಅವರಲ್ಲೇ ಮನವಿ ಮಾಡಿಕೊಂಡು ಅವರನ್ನು ಜೊತೆಗೂಡಿಸ್ಕೊಂಡು ಅಭಿವೃದ್ಧಿ. ಈಗ ನಾವು ಇಪ್ಪತ್ತು ಕೋಟಿ ರೂಪಾಯಿ ಆಸ್ಪತ್ರೆಗೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಅವರು, ಅವರ ಕುಟುಂಬದವರ ಹೆಸರಲ್ಲಿ ಮಾಡ್ಬೇಕಂತ, ಇದೇ ದೊಡ್ಡರಮ್ಮಗೆ ಸಂಬಂಧಪಟ್ಟಂತವ್ರು. ಅದರಿಂದ ಈ ರೀತಿ ನಾವು ನಾನಾ ರೀತಿಯಾಗಿ ಎಲ್ಲರನ್ನೂ ಉಪಯೋಗಿಸ್ಕೊಂಡು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಮ ಸಹಕಾರ ಸದಾ ಇದೇ ರೀತಿ ಇರಲಿ. ಆದರೆ ಸಮಸ್ಯೆಗಳು ಮತ್ತೊಂದು ನಿರಂತರವಾಗಿ ಇದ್ದೇ ಇರ್ತದೆ. ಒಂದೊಂದಾಗಿ ನಾವು ತಾಳ್ಮೆಯಿಂದ ಒಂದೊಂದಾಗಿ ಅದನ್ನ ಪರಿಹಾರ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಾವೆಲ್ಲರೂ ಇಲ್ಲಿ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು, ಯಾಕಂದ್ರೆ ನಿನ್ನೆ ಫಿಕ್ಸ್ ಆಗಿದ್ದು, ನಿನ್ನೆ ಸಾಯಂಕಾಲ ಆ ಆರು ಗಂಟೆಯಲ್ಲಿ ಆರು ಗಂಟೆಯಲ್ಲಿ ನಿಗದಿ ಆಗಿದ್ದು. ಯಾಕಂದ್ರೆ ಇದು ಅನುದಾನ ಬೇಗ ಖರ್ಚಾಗಬೇಕು, ಮೂವತ್ತನೇ ತಾರೀಕು ಮಾರ್ಚ್ ಮೂವ ಮೂವತ್ತರ ಮಾರ್ಚ್ ಹದಿನೈದರೊಳಗೆ ಖರ್ಚಾಗಬೇಕು. ಆ ಕಾರಣದಿಂದ ನಾವು ತಕ್ಷಣ ಇದನ್ನ ಶುರು ಮಾಡೋಣ ಅಂತೇಳಿ ನಾನು ಸಮಯ ಕೊಟ್ಟು ಬಂದಿದ್ದೇನೆ. ತಾವೆಲ್ಲ ಕಮ್ಮಿ ಸಮಯದಲ್ಲಾದರೂ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ. ತಮಗೆ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳು.
ಸೊ ನನಗೆ ಒಂದೂವರೆ ವರ್ಷ ಎರಡು ವರ್ಷದಿಂದ ಚೆನ್ನಾಗಿ ಗೊತ್ತಿದ್ದಾರೆ. ನಾವಿಬ್ಬರು ಒಂದೇ ಡಯಾಸ್ ಮೇಲೆ ಒಂದು ಕಡೆ ಸ್ಪೀಚ್ ಮಾಡಿದ್ವಿ. ಅವಾಗ ನಂಗೆ ಗೊತ್ತಾಯ್ತು ಅವ್ರು ತುಂಬ ರೆಸ್ಪಾನ್ಸಿಬಲ್ಲು. ನಾನೊಬ್ಬ ಸೈನಿಕ, ಒಬ್ಬ ವಾಲಂಟಿಯರ್. ಇವರು ಇಲ್ಲಿ ನೋಡಿ ಎಜುಕೇಷನ್, ಮಕ್ಕಳಿಗೆ ಎಜುಕೇಷನ್ಗೆ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಬಿ ಒ ಆಮೇಲೆ ಈ ಡಿಪಾರ್ಟ್ಮೆಂಟು. ಇತ್ಲ ಕಡೆ ಇವರು ಗೌರ್ಮೆಂಟಿಂದ ಎಲ್ಲ ಮಾಡ್ತಾಯಿದ್ದಾರೆ. ನನ್ನ ಪ್ರಕಾರ ಬರೀ ಗೌರ್ಮೆಂಟ್ ಮೇಲೆ ನಾವು ಡಿಪೆಂಡ್ ಮಾಡಬಾರ್ದು. ಅವ್ರು ಮಾಡೋದೆಲ್ಲ ಮಾಡೇ ಮಾಡ್ತಾರೆ. ಪ್ರೈವೇಟು ಸೈ ಇದನ್ನು ನಾವು ಮಾಡಬೇಕು. ನಾನು ನಂಗೆ ತುಂಬ ಸಂತೋಷ ಮಾಡೋದು, ನನ್ನ ನನ್ನ ಕರ್ತವ್ಯ ನಿಮ್ಗೆ ಹೆಲ್ಪ್ ಮಾಡೋದು. ನನಗೇನು thanks ಏನು ಹೇಳಬೇಕಾಗಿಲ್ಲ. ಹಾಗೇನೆ ನಿಮ್ಮೂರಿನವರು ಇನ್ವಾಲ್ವ್ ಆಗಬೇಕು. ನಿಮ್ಮ ಮಕ್ಕಳು ಎಜುಕೇಷನ್ ಬಗ್ಗೆ ಬಿ ಒ ಆಫೀಸಿಂದ ಡಿಪಾರ್ಟ್ಮೆಂಟಿಂದ ಏನು ಬರುತ್ತೋ ಅದನ್ನು ಪ್ಲೀಸ್ ಸಹಕರಿಸಿ, ಚೆನ್ನಾಗಿ ಓದಿಸಿ ಮಕ್ಕಳನ್ನ. ಅವರೇ ನಮ್ಮ ಫ್ಯೂಚರ್.
ನಾರಾಯಣ ಸ್ವಾಮಿ.
ಅದು ಒಂದು ಸೈಡು. ಇನ್ನೊಂದು ಸೈಡು, ನೀವು ಎಷ್ಟೋ ಜನ ಅಫ್ಲುಯೆಂಟ್ ಆಗಿರ್ತೀರಾ. ಆ ಅಫ್ಲುಯೆಂಟ್ ಅಂದರೆ ಚೆನ್ನಾಗಿ ಸಂಪಾದನೆ ಮಾಡಿ ಇದು ಮಾಡ್ತೀರಾ. ನಿಮಗೂ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ ನಿಮ್ಮ ಊರನ್ನ ಇದು ಮಾಡೋದು. ಅದರಿಂದ ಅದನ್ನು ಯೋಚನೆ ಮಾಡಿ ನೀವೆಲ್ಲರೂ ಸಹಕರಿಸಿ.
రాయి పక్క వెనకెళ్ళి
ನಾನು ಮಾಡ್ದಂಗೆ ಅನ್ ಅನ್ಕಂಡೀಷ್ನಲ್ ಆಗಿ ಸೆಟ್ಲ್ ಆಗಿದ್ರೆ ದೇವ್ರ ವರ ನಿಮ್ಗದು.
రాయి పక్క
ನೀವು ನಿಮ್ಮ ಊರಿಗೆ ಸಪೋರ್ಟ್ ಮಾಡಿ, ಎಜುಕೇಷನ್ಗೂ ಮಾಡಿ, ಮಿನಿಸ್ಟ್ರಿಗೂ ಮಾಡಿ.
రావే.
ದಯವಿಟ್ಟು ಎಲ್ಲ ಅವ್ರ ಮೇಲೆ ರೆಸ್ಪಾನ್ಸಿಬಿಲಿಟಿ ಹಾಕಲ್ಲ. ನಾವು ಏನು ಮಾಡ್ತೀವಿ ನೋಡಿ.